ಮಾನ್ಯ ನಾಯಕರಂತ ದೇವೇಗೌಡರು ಇವತ್ತು ನಮ್ಮೆಲ್ಲರಿಗೆ ಬೆಂಬಲರಾಗಿ, ಇಡೀ ರಾಜ್ಯದ ಕಾರ್ಯಕರ್ತರ ಹಿನ್ನೆಲೆಯಾಗಿ ಇವತ್ತು ನಾವು ಪಕ್ಷವನ್ನು ಇಪ್ಪತ್ತೈದು ವರ್ಷವನ್ನು ನಾವು ಆಚರಿಸ್ತಿದ್ದೇವೆ. ಅದೊಂದು ದೊಡ್ಡ ಸಾಧನೆ ಬಿಡಿ, ಅಷ್ಟು ಸುಲಭದ ಮಾತಲ್ಲ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತಾವು ಅಧಿಕಾರ ಕೊಟ್ಟರೆ ಪೂರ್ಣ ಪ್ರಮಾಣದಲ್ಲಿ ಸರ್ಕಾರವನ್ನು ಮಾಡಿದ್ವಿ ನಾವು. ಎಂಬತ್ತೊಂಬತ್ತರಲ್ಲಿ ಸೋತ್ವಿ ನಾವು. ನಮ್ಮ ಪಕ್ಷಕ್ಕೆ ಅವರು ಎರಡೇ ಸೀಟ್ ತೆಗೆದುಕೊಂಡಿದ್ದು ಎಂಬತ್ತೊಂಬತ್ತರಲ್ಲಿ. ಯಾರಾದರೂ ಅಂದ್ಕೊಂಡಿದ್ರೆ ತಾವು ಯಾರೂ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ದೇವೇಗೌಡರ ಕತೆ ಮುಗೀತು, ಪಕ್ಷದ ಕತೆ ಮುಗೀತು, ಇನ್ನೇನಿನ್ನ ಯಾಕೆ ಹಿಂಗೆ ಹೋರಾಟ ಮಾಡ್ತಿದ್ದಾರೆ ಇವರು, ಏನು ಮಾತನಾಡ್ತಾರೆ ಅಂತ. ನಮ್ಮ ಭರಮಸಾಗದ ಮಾಜಿ ಸಚಿವರ ಶಾಸಕರಂತ ತಿಪ್ಪೇಸ್ವಾಮಿಯವರು ತೀರೋಗಿದ್ರು. ನಮ್ಮ ಚುನಾವಣೆ ಮುಗಿದ ಒಂದೇ ಒಂದು ತಿಂಗಳು ಎರಡು ತಿಂಗಳಿಗೆ ನಾನು ನಮ್ಮ ಪಟೇಲ್ ಶಿವರಾಮ್ ಅವ್ರು ಗೊತ್ತಿರಬೇಕು, ನಮ್ಮ ಕೃಷ್ಣಪ್ಪಣ್ಣವ್ರಿಗೆ ಚೆನ್ನಾಗಿ ಗೊತ್ತು. ನಾನು ಪಟೇಲ್ ಶಿವರಾಮ್ ಅವರು ಕಾರಲ್ಲಿ ಹಿಂದ್ಗಡೆ ಕುಳಿತಿದ್ವಿ, ದೊಡ್ಡವರು ಮುಂದ್ಗಡೆ ಕುಳಿತಿದ್ರು. ಸುಮ್ಮನೆ ಮಾತನಾಡುವಾಗ ಪಟೇಲ ನೋಡು ಹೇಗೆ ತರ್ತೀನಿ ಪಾರ್ಟಿ ಮುಂದಕ್ಕೆ ಅಂತ ನಗಾಡಿದ್ರು. ಯಾಕೆ ನಗಾಡ್ತಿದ್ಯಾ ನೀವು ಅಂದರು. ನಡೀರಿ ಸರ್, ಯಾರಾದ್ರೂ ನಗಾಡಿದ್ರೆ ಇನ್ನೇನು ಮಾಡ್ತಾರೆ, ಎರಡು ಸೀಟ್ ಇಟ್ಕೊಂಡು ಪುನಃ ಪಾರ್ಟಿ ತರ್ತಾರೆ ಅಂತ. ಅವ್ರು ಹೇಳಿದ ಐದು ವರ್ಷಕ್ಕೆ ನೂರ ಹದಿನಾರು ಸೀಟ್ ಬಂದವು. ಐದು ವರ್ಷದಲ್ಲಿ ನಮ್ಮ ಸರ್ಕಾರ ಇರಲಿಲ್ಲ, ಎರಡೇ seat, J D U ಇಪ್ಪತ್ತ್ಮೂರು ಸೀಟು. ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಆ ಸಂದರ್ಭದಲ್ಲೂ ಕೂಡ ಚಕ್ರ ಕಟ್ಕೊಂತಾರೆ ಓಡಾಡಿ ಪಾರ್ಟಿ ತರೋದು ತೊಂಬತ್ನಾಲ್ಕರಲ್ಲಿ ಹುಡುಗಾಟಿಕೆ ಮಾತದು. ಆ ಛಲ, ಆ ಧೈರ್ಯ, ಆ ಒಂದು ಗುಣ ಇವತ್ತು ಕೂಡ ಇರೋದ್ರಿಂದಲೇ ಪಕ್ಷ ಕೂಡ ಇನ್ನೂ ಕೂಡ ಇರ್ತಕ್ಕಂಥದ್ದು. ನಮ್ಮ ಪಕ್ಷ ಇರುತ್ತೆ, ಕಾರ್ಯಕ್ರಮಗಳ ಆಧಾರದ ಮೇಲೆ ಇರ್ತಕ್ಕಂಥ ಪಕ್ಷ ಇದು. ಬೇರೆ ಯಾವುದು ಇವತ್ತು ಏನಾಗಿದೆ ಸರ್ಕಾರ, ಕುಮಾರಣ್ಣವರು ಶಾರ್ಟಾಗಿ ಹೇಳಿದ್ರು ವಿಡಿಯೋ ಕಾಲ್ನಲ್ಲಿ, ಆದರೆ ಹೇಳಲಿಕ್ಕೆ ಹೋದ್ರೆ ಈ ಸರ್ಕಾರದ ವಿರುದ್ಧ ಎರಡು ಸಾವಿರದ ಎಂಟುನೂರು ಆತ್ಮಹತ್ಯೆಗಳು. ಈ ಸರ್ಕಾರ ರೈತರ ಆತ್ಮಹತ್ಯೆ ಭಾಗ್ಯ ಕೊಟ್ಟಿದೆ. ಇವತ್ತು ಐನೂರ ಎಂಬತ್ತು ಅಪಘಾತಗಳಾಗಿದೆ, ಐನೂರ ಎಂಬತ್ತು ಜನ ಸತ್ತಿದ್ದಾರೆ ಬೆಂಗಳೂರು ನಗರದಲ್ಲಿ. ಗುಂಡಿಗಳನ್ನ ನೀವು ನೋಡಿದಿರಿ. ನೀವು ಏನು ನಡೀತಿದೆ ರಾಜ್ಯದಲ್ಲಿ, ಏನು ನಡೀತಿದೆ ಬೆಂಗಳೂರು ನಗರದಲ್ಲಿ? ಚುನಾವಣೆ ಬರ್ತಾ ಇದೆ, ಅವ್ರು ಮಾಡಲ್ಲ ಚುನಾವಣೆ ಮಾಡಿದ್ವಿ ಅಂತ ಘೋಷಣೆ ಮಾಡಿ ಅವರೇ ಕೋರ್ಟಲ್ಲಿ ಸ್ಟೇ ತರ ತಂತ್ರಗಾರಿಕೆ ನೋಡಿ ಗೊತ್ತಿದೆ, ಅದರಲ್ಲೇ ಅವ್ರು ಸರ್ಕಾರ ತಂತ್ರಗಾರಿಕೆ ಮೂಲಕ ನಡೆಸ್ತಿರೋದು, ಬೇರೆ ಇನ್ನೇನು ಅಲ್ಲ ಅದು ಮಾಡ್ತಿರ್ತಕ್ಕಂಥದ್ದು. ಇವತ್ತು ಐದು ಪಂಚಭಾಗ್ಯಗಳು ಮಾತ್ರ ಅಲ್ಲ ಸ್ವಾಮಿ, ಭಾಗ್ಯಗಳನ್ನ ಕೊಡಿ, ನಿರುದ್ಯೋಗ ಭತ್ಯೆ ಕೊಡಿ, ನಿರುದ್ಯೋಗ ಭಾಗ್ಯ ಕೊಡಿ, ಆರೋಗ್ಯ ಭಾಗ್ಯ ಕೊಡಿ. ಇವತ್ತು ನಮ್ಮ ಸಹೋದರಿಯರು, ವೃದ್ಧರು ಎಷ್ಟು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ಅವರಿಗೆಲ್ಲ ಅಂಥ ಕೆಲಸಗಳನ್ನ ಮಾಡ್ರಿ ಅಂತ ಹೇಳಿ ಇವತ್ತು ಮಾನ್ಯ ಕೃಷ್ಣಪ್ಪನವರು ನಮ್ಮನ್ನೆಲ್ಲ ಕರೆಸಿ ಇದರಲ್ಲಿ ಭಾಗಿಯಾಗಬೇಕು. ಅನೇಕ ಕಾರಣಕ್ಕಾಗಿ ನಮ್ಮ Nikhil ಕುಮಾರಸ್ವಾಮಿ ಅವರು ಯುವ ನಾಯಕರು ಬರಬೇಕಾಗಿತ್ತು, ಬಂದಿಲ್ಲ. ನಾವಿಷ್ಟೇ ಪ್ರಾರ್ಥನೆ ಮಾಡೋಣ, ಕುಮಾರಣ್ಣವರಿಗೆ ಇಚ್ಛಾಶಕ್ತಿ ಚೆನ್ನಾಗಿದೆ, ಆರೋಗ್ಯ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಪಕ್ಷವನ್ನು ಕಟ್ಟೋಣ. ಅವರು ನಮ್ಮ ಬೆಂಬಲಕ್ಕಿದ್ದಾರೆ, ನಾಯಕರು ನಮ್ಮ ಬೆಂಬಲಕ್ಕಿದ್ದಾರೆ. ಆರೋಗ್ಯ ವೃದ್ಧಿ ಆಗಲಿ ಚೆನ್ನಾಗಿ. ಇವತ್ತು ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಇವತ್ತು ಸಚಿವರಾಗಿದ್ದಾರೆ. ಒಂದು ಮಾತು ಹೇಳ್ತೇನೆ ತಮಗೆ, ಕುಮಾರಣ್ಣವರಿಗೆ ಇವತ್ತು ರಾಜ್ಯ ಸರ್ಕಾರದ ಬೆಂಬಲ ಇಲ್ಲ. ಬೇಕು ಅಂತ ಅವ್ರು ಎಲ್ಲಿ ಕಾರ್ಯಕ್ರಮಗಳು ತಂದು ಇವತ್ತು ಕೈಗಾರಿಕೆಗಳನ್ನು ಹಾಕ್ತಾರೆ ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳಿ ಜಾಗನೇ ಕೊಡ್ತಾ ಇಲ್ಲ. ಜಾಗ ಇಲ್ಲ, ಜಾಗ ಇಲ್ಲ ಅಂತ ಇರೋದಕ್ಕೂ ತಕರಾರು ಮಾಡ್ತಾ ಇದ್ದಾರೆ, ಎಲ್ಲರೂ ಕುಮಾರಣ್ಣ ಜನಪ್ರಿಯರಾಗ್ತಾರೋ ಅಂತ. ಅದ್ರ ನಡುವೆ ಕೂಡ ಇವತ್ತು ಕುಮಾರಣ್ಣವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ನಿಮ್ಮೆಲ್ಲರ ಆಶೀರ್ವಾದ ಅವ್ರಿಗಿದೆ, ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಹೆಚ್ಚಿರಲಿ ಅಂತ ಹೇಳಿ ಅವರಿಗೆ ನಾವು ಶುಭವನ್ನು ಕೋರೋಣ, ದೀರ್ಘಾಯುಷ್ಕನ್ನು ಕೋರೋಣ, ಆರೋಗ್ಯವನ್ನು ಕೋರೋಣ. ತಕ್ಕನಾಗಿ ಅವ್ರು ಹಾಗೆ ಸೇವೆ ಮಾಡ್ತಾರೆ ಅಂತೇಳಿ ಈ ಕಾರ್ಯಕ್ರಮಕ್ಕೆ ನನ್ನ ಬರಮಾಡಿಕೊಂಡಂಥ ನಮ್ಮ ಕೃಷ್ಣಪ್ಪಣ್ಣವರು, ನಮ್ಮ ಅಧ್ಯಕ್ಷರು, ತಮಗೆಲ್ಲ ಮತ್ತೊಮ್ಮೆ ವಂದನೆಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರಗಳು.